ನಿನ್ನೆ ರಾತ್ರಿ ಕೊಲ್ಹಾರ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು 12 ಗಂಟೆ ಸುಮಾರಿಗೆ ಒಂದು highway robbery ರಿಪೋರ್ಟ್ ಆಗಿರುತ್ತದೆ. ಅದರಲ್ಲಿ ಒಂದು ಕ್ಯಾಂಟರ್ ಗಾಡಿ, ಅದು ಧಾರವಾಡದಿಂದ ಜೇವರ್ಗಿ ಕಡೆ ಹೋಗ್ತಾ ಇದೆ. ಹೋಗ್ತಿರುವಾಗ ರಸ್ತೆಯಲ್ಲಿ ಒಂದು ಬೊಲೆರೋ ಬಂದು ಅದನ್ನು ಅಡ್ಡಗಟ್ಟಿ ಅವರ ಮೇಲೆ ಏನೋ ಖಾರದ ಪುಡಿ ಹಾಕಿ ಮತ್ತು ಗಾಡಿಗಳನ್ನು ಸ್ವಲ್ಪ ಡ್ಯಾಮೇಜ್ ಮಾಡಿ ಅವರ ಮೇಲೆ ಹಲ್ಲೆ ನಡೆಸಿರ್ತಾರೆ. ಅದರಲ್ಲಿ ಇಬ್ಬರು ತಪ್ಪಿಸ್ಕೊಂಡಿರ್ತಾರೆ. ಒಬ್ಬ ಅಲ್ಲಿಯೇ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾನೆ. ಮತ್ತು ಅಷ್ಟರಲ್ಲಿ ಇದರಲ್ಲಿ ಗಾಡಿಯಲ್ಲಿರುವಂಥ 32 ಲಕ್ಷ ಇವರು ತೊಗೊಂಡು ಹೋಗಿದ್ದಾರೆ ಅಂತ ಇವರು ಅಲಿಗೇಷನ್ ಆಪಾದನೆ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಈಗ ಒಂದು FIR ಸಹ ದಾಖಲು ಮಾಡಲಾಗ್ತಾ ಇದೆ. ಮತ್ತು ಇದರಲ್ಲಿ ಆ ವ್ಯಕ್ತಿ ತಂದಿದ್ದು ಆ ಹಣ ಅಂದರೆ ಕಾಟನ್ ಫ್ಯಾಕ್ಟ್ರಿ ಏನಿದೆ, ಕಾಟನ್ ಜಿನ್ನಿಂಗ್ ಒಂದು ಇದೆ ಫ್ಯಾಕ್ಟ್ರಿ ಧಾರವಾಡದಲ್ಲಿ. ಆ ಅಮೀನ್ ಬಾವಿ ಅಂತ ಜಾಗದಲ್ಲಿರುವಂಥ ಒಂದು ಫ್ಯಾಕ್ಟ್ರಿಯಲ್ಲಿ ಇವರು ಆ ಕಾಟನನ್ನು ಮಾರಿರ್ತಾರೆ. ಅದರ 4 ಲೋಡ್ ಅಷ್ಟು ಕಾಟನ್ ಮಾರಿದ ನಂತರ ಅದರಲ್ಲಿ ಸಿಕ್ಕಿದ್ದ ಹಣ 32 ಲಕ್ಷ ಇದನ್ನು ತಗೊಂಡು ಹೋಗ್ತಿದ್ದಾರೆ. ಅದು ಹೋಗ್ತಿರುವಾಗ ಈ ರಾತ್ರಿ 12 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿರುತ್ತೆ. ಈ ಘಟನೆಯಲ್ಲಿ ಈಗಾಗಲೇ ಒಂದು FIR ದಾಖಲಿಸಿ ಮಾಡ್ತಾ ಇದ್ದೀವಿ. ಮತ್ತು ಅದರಲ್ಲಿ ಮುಂದಿನ ತನಿಖೆ ಸಹ ಈಗಾಗಲೇ ನಾವು ಕೈಗೊಂಡಿದ್ದೀವಿ. ಮತ್ತು ಯಾವ ರೀತಿ ಘಟನಾವಳಿ ನಡೆದಿದೆ, ಇವರು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದು, ಯಾರು ಮಾಡಿರಬಹುದು, ಸುತ್ತಮುತ್ತಲು ಎಲ್ಲ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಈಗಾಗಲೇ ನಮ್ಮ ತನಿಖೆ ಮುಂದುವರೆದಿದೆ.